ನಮಸ್ಕಾರ ಎಲ್ರಿಗೂ, ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ಲರನ್ನೂ ದೇವರು ಆನಂದ ಆರೋಗ್ಯ ಕೊಟ್ಟು ಕಾಪಾಡಲಿ. ನನ್ನ ಈ ವಿಡಿಯೋಸ್ ಏನು ಅಂತ ಆಲ್ರೆಡಿ ತಮ್ಲೈನ್ ನೋಡಿ ಗೊತ್ತಾಗಿರುತ್ತೆ, ಪ್ರಕೃತಿ ಚಿಕಿತ್ಸಾಲಯ ಅಂತ. ನಾವು ಪ್ರಕೃತಿ ಜೊತೆ ಹೇಗೆ ಇಂಜೆಕ್ಷನ್ ಮೆಡಿಸನ್ ಇಲ್ಲದೇನೆ ನಾವು ಪ್ರಕೃತಿ ಜೊತೆ ಹೇಗೆ ಕನೆಕ್ಟ್ ಆಗಬೇಕು, ಹಾಗೆ ಆಯುರ್ವೇದ ಮುಖಾಂತರ ಯೋಗ ಮುಖಾಂತರ ನಮ್ಮ ಆರೋಗ್ಯನ ಹೇಗೆ ಸರಿ ಮಾಡ್ಕೋಬೇಕು ಏನೇ ಸಮಸ್ಯೆ ಇದ್ದರೂ ಅಂತ. ನಾವು ಉಡುಪಿ ಮತ್ತು ಕುಂದಾಪುರ ಮಧ್ಯೆ ಇರುವಂಥ ಸಾಲಿಗ್ರಾಮದಿಂದ ಮೂರು ಕಿಲೋಮೀಟ್ರ್ ಇರುವಂಥ ಎಚ್ ಎಸ್ ಆರ್ ಎಫ್ಗೆ ಅಂತ ಹೋಗಿದ್ವಿ. ನಮ್ಮ ಈ ಬ್ಯುಸಿ ಜೀವನದಲ್ಲಿ ಒಂದು ಸ್ವಲ್ಪ ನಮಗೂ ಸ್ವಲ್ಪ ರೆಸ್ಟ್ ಬೇಕು. ರೆಸ್ಟ್ ಅಂದರೆ ಬೇರೆ ಎಲ್ಲೋ ಟ್ರಿಪ್ ಹೋದರೆ ಇಂಥ ರೆಸ್ಟ್ ಸಿಗಲ್ಲ. ಸೊ ಅದಕ್ಕೋಸ್ಕರ ನಮ್ಮ ಮನೆಯವ್ರು ಒಂದು ವಾರ ಹೋಗಿ ಬಂದಿದ್ದರು ಇಲ್ಲಿಗೆ. ಹೆಂಗಿತ್ತು ಏನು ಅಲ್ಲದೆಲ್ಲ ಏನು ಅಂತ ಎಲ್ಲ ಹೇಳಿದರು. ಹಾಗಾಗಿ ಅದ್ರ ಬದಲು ನಮಗೆ ಎಲ್ಲ ಈ ವಿಷಯನೂ ಗೊತ್ತಿತ್ತು ಮುಂಚೆನೇ. ಬಟ್ ಅಲ್ಲಿ ಹೋಗಿ ಅಲ್ಲಿ ಎಕ್ಸ್ಪೀರಿಯೆನ್ಸ್ ಮಾಡಿದ ಮೇಲೆ ಅಲ್ಲದು ಏನು ಅನುಭವ ಅಂತ ಗೊತ್ತಾಗೋದಲ್ವ. ಅದಕ್ಕೋಸ್ಕರ ನನ್ನ ತಂಗಿ ಬುಕ್ ಮಾಡ್ಕೊಂಡು ಆಂಟಿ, ನಾನು ಮತ್ತು ನಮ್ಮ ಶುಭದ ಮೂರು ಜನನೂ ಹೋಗಿದ್ವಿ. ಬಟ್ ದೊಡ್ಡೋರಿಗೆ ಹನ್ನೆರಡು ವರ್ಷ ಮೇಲಿರೋರಿಗೆ ಫುಲ್ ಚಾರ್ಜು. ಸೊ ಎಂಟು ವರ್ಷ ಒಳಗಿರೋರಿಗೆ ಏನು ಫೀಸ್ ಇರಲಿಲ್ಲ ಅಂತ.
ನಮಸ್ತೆ, ಈಗ ವಾಯ್ಸ್ ಮೇಲ್ ಬಂದಿದೆ, ಯಾಕೆ ಕ್ಯಾನ್ಸಲ್ ಮಾಡಬೇಕಂತೆ, ಮಾಡಿ.
ಸೊ ಹೆಂಗೋ ರಜೆ ಇತ್ತು ಮಕ್ಕಳಿಗೆ ಅಂತ ಸ ಚಿಕ್ಕವಳನ್ನ ಕರ್ಕೊಂಡು ಹೋಗಿದ್ವಿ.
ನಿಮ್ಮ ಬಳಗದವರಿಗೆಲ್ಲ ಹೇಳ್ಬಿಡಿ, ಆಳಂದ ಟು
ಬಟ್ ನಾವು ಸೋಮವಾರ ಫಸ್ಟ್ ಡೇ ಲಾಗಿದು.
ಈಗ ಜಸ್ಟ್ ಬಂದಿದೆ.
ನಾವು ಹೋಗೋದ್ರೊಳಗೆ ಆಲ್ರೆಡಿ ಮಧ್ಯಾಹ್ನ ಆಗೋಗಿತ್ತು.
ಓಕೆ ಸರ್, ಫೋನ್ ಮಾಡ್ತಾರೆ.
ಮಧ್ಯಾಹ್ನದಿಂದನೇ ಲಾಗ್ ಸ್ಟಾರ್ಟ್ ಮಾಡಿದ್ದು.
ಹನ್ನೊಂದು ಬೇಡ ಅಂತೆ.
ಬಟ್ ಎಲ್ಲನೂ ಪರ್ಟಿಕ್ಯುಲರಾಗಿ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ.
ಐವತ್ತು ಚೀಲ
ಸೊ ಎಲ್ಲೆಲ್ಲಿ ಏನೇನು ಇಂಪಾರ್ಟೆಂಟ್ ಇದೆ ಅದಷ್ಟೇ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ.
ಅಂತ. ಅದು ಹೋದ ವರ್ಷ ಹೇಳಿಲ್ಲ, ಇರಲಿಲ್ಲ.
ಬಟ್ ಈ ಥರ ಒಂದು ಸುಂದರ ವಾತಾವರಣ ಅಂದರೆ ಎಷ್ಟು ನಾವು ಬಾಯಲ್ಲಿ ಹೇಳೋಕ್ಕೆ ಸಾಲದು, ಅಷ್ಟು ಗಿಡ ಮರಗಳ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡೋದಾಗಿರಲಿ, ಆ ಹಕ್ಕಿಗಳ ಚಿಲಿಪಿಲಿ, ಆ ಒಂದು ಸೌಂಡು ಎಷ್ಟು ವರ್ಣನೆ ಮಾಡಿದರೂ ಸಾಲದು.
ನಮಗೆ ಒಂದು ಹದಿನೈದು ದಿವಸ ಟೈಮ್ ಇರುತ್ತಲ್ಲ, ನಾವು ಮಾಡುವ ಅದರೊಳಗೆ ನಾವು ಮಾಡಬೇಕು ನಾಲ್ಕು ನಾವು ಅದು ಶನಿವಾರ ಭಾನುವಾರ ಹುಡುಕೊಂಡು ನಾವು ಹಾಕಿಬಿಡ್ತೀವಿ. ಈಗ ಕ್ಯಾನ್ಸಲ್ ಮಾಡು ಅಂತ ಹೇಳಿದರೆ ಮಾಡಿಬಿಡಿ. ನಿಮ್ಮ ಬಳಗದವರು ಇಲ್ಲ, ಹನ್ನೊಂದು ಹನ್ನೆರಡು ಚೀಲ
ಬಟ್ ಫಸ್ಟ್ ಡೇ ಲಾಗು at ಎಷ್ಟಾಗುತ್ತೋ ಅಷ್ಟು ನಾವು ಕ್ಯಾಪ್ಚರ್ ಮಾಡಿಕೊಂಡು ನಾನು ವೀಡಿಯೋ ನಿಮಗೆ ತೋರಿಸ್ಬೇಕು ಅಂತಲೇ ನಾನು ವೀಡಿಯೋ ಕ್ಯಾಪ್ಚರ್
ಅವರೆಲ್ಲ ಬ ಇದಕ್ಕೆ ಹೋದರು, divine ಪಾರ್ಕಿಗೆ ಹೋಗಿದ್ರು.
ಹಾಯ್ ಶುಭದ, ಹಾಯ್ ಹಾಯ್.
ಮಾಡ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಈ ರೀತಿ ಎಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಜೋಕಾಲಿ ಕೂಡ ಇಟ್ಟಿದ್ದಾರೆ. ವಾಕ್ ಮಾಡೋಕ್ಕೆ ಸುತ್ತಲೂ ದೊಡ್ಡದೊಂದು ಗ್ರೌಂಡ್ ಇದೆ. ಅಂದರೆ ಗೂಗಲಲ್ಲಿ ಸರ್ಚ್ ಮಾಡಿದರೂ ಸಿಗುತ್ತೆ ನಿಮಗೆ H S R F Yogabana ಅಂತ, ನಿಮಗೆ ಗೊತ್ತಾಗುತ್ತೆ. ಬಟ್ ನಾವು ಹೋಗಿ ಎಕ್ಸ್ಪೀರಿಯೆನ್ಸ್ ಮಾಡಿದ್ದು ಹೇಗಿರುತ್ತೆ ಅನ್ನೋದೊಂದು ಸಣ್ಣದಾಗಿ ಒಂದು ವೀಡಿಯೋಸ್ ನಿಮಗೆ ತೋರಿಸ್ತಾ ಇರೋದು ಅಷ್ಟೇ. ನಾ ಅತಿ ಎತ್ತರವಾದ ವಿವೇಕಾನಂದರ ಸ್ಟ್ಯಾಚ್ಯೂ ಮುಂದೆ ನಾವು ಐದು ದಿನ ಕಳೆಯೋದು ಇದೆಯಲ್ಲ, ಅದು ಎಷ್ಟು ಪದಗಳಲ್ಲಿ ವರ್ಣನೆ ಮಾಡೋಕ್ಕೆ ಆಗದೇ ಇರೋವಂಥ ಪ್ಲೇಸ್ ಇದು.
ಮತ್ತು ಮೂರೊತ್ತು ನಮಗೆ ಬೆಳಗ್ಗೆ ತಿಂಡಿ ಆಗಿರ್ಬೋದು, ಮಧ್ಯಾಹ್ನದ ಊಟ ಆಗಿರ್ಬೋದು, ಸಂಜೆ ಸ್ನ್ಯಾಕ್ಸ್ ಆಗಿರ್ಬೋದು, ನೈಟ್ ಡಿನ್ನರ್ ಆಗಿರ್ಬೋದು.
ಹರ್ಷಿತಾ.
ಎಷ್ಟು ಹೆಲ್ತಿ ಫುಡ್ ಅಂದರೆ ಈ ಫುಡ್ಡಿಗೋಸ್ಕರನೇ ಹೋಗ್ಬೇಕು ಅನ್ಸುತ್ತೆ. ನಾವು ಈ ಈ ಜೀವನದಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ನಾವು ಬರೀ ಅನ್ಹೆಲ್ತಿ ಫುಡ್ ತಿನ್ನೋದು, ಜಂಕ್ ಫುಡ್ ತಿನ್ನೋದು. ಅಲ್ಲಿ ಒಂದು ದಿನವೂ ಒಂದು ಅವಲಕ್ಕಿ ಸಂಜೆ ಸ್ನ್ಯಾಕ್ಸ್ ಕೊಟ್ಟರೆ ಅದರಲ್ಲಿ ಸ್ವಲ್ಪನೂ ಎಣ್ಣೆ ಕಾಣ್ತಾ ಇರಲ್ಲ, ಆ ರೀತಿ ಅಡುಗೆ. ಬಟ್ ಅಲ್ಲಿ ಹೇಗೆ ಮಾಡ್ತಾರೆ ಅಂತ ತಿಳ್ಕೊಬೇಕು ಅಂತ ತುಂಬ ಆಸೆ ಇತ್ತು, ಬಟ್ ತಿಳ್ಕೊಳಕ್ಕೆ ಆಗಲಿಲ್ಲ. ಸಂಜೆ ಸ್ನ್ಯಾಕ್ಸ್ ಅವಲಕ್ಕಿ ಮತ್ತು ಕಷಾಯ ಕೊಟ್ಟಿದ್ದರು. ಅದನ್ನೆಲ್ಲ ಕುಡಿದು ಔಟ್ಡೋರ್ ಗೇಮ್ ಆಡೋಕ್ಕೆ ನಾವು ಹೊರಗೆ ಹೋದ್ವಿ. ಸೈಕಲಿಂಗ್ ಇರುತ್ತೆ, ಮತ್ತು ಬ್ಯಾಡ್ಮಿಂಟನ್ ಇರುತ್ತೆ, ಕ್ರಿಕೆಟ್ ಇರುತ್ತೆ, ವಾಲಿಬಾಲ್, ಥ್ರೋಬಾಲ್, ಯಾವ್ದು ಬೇಕಾದರೂ ನಾವು ಆಟಾಡ್ಕೋಬೋದು.
ಅಯ್ಯೋ ನನ್ನ ದೇವ್ರೇ, ಏನು ಶುಭದ ಇದು? ಅಷ್ಟೂ ಒಂದಕ್ಕೆ ತಂದು ನಿಲ್ಲಿಸ್ಬೇಕಾ? ಹಾಂ.
ಫಸ್ಟ್ ಡೇ ಆಗಿರೋದ್ರಿಂದ ನಮಗೂ ಎಲ್ಲಿ ಏನೇನು ಅಂತ ಎಲ್ಲ ನೀಟಾಗಿ ಅಷ್ಟು ಗೊತ್ತಾಗಿರಲಿಲ್ಲ. ಸೊ ಅದಕ್ಕೋಸ್ಕರ ಎಲ್ಲವನ್ನೂ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ. ಔಟ್ಡೋರ್ ಗೇಮು ಮತ್ತು ಇಂಡೋರ್ ಗೇಮೆಲ್ಲ ಆದಮೇಲೆ ಈ ರೀತಿ ವಿವೇಕಾನಂದರ ಸ್ಟ್ಯಾಚ್ಯೂ ಮುಂದೆ ಮೆಲೋಡಿಯಾಗಿ ಒಂದು ಮ್ಯೂಸಿಕ್ ಹಾಕಿರ್ತಾರೆ. ಅದೆಲ್ಲ ಮುಗಿಸ್ಕೊಂಡು ನೈಟ್ ಡಿನ್ನರ್ ಡಿನ್ನರ್ ಇರುತ್ತೆ. ಡಿನ್ನರ್ ಕೂಡ ಹೆಲ್ತಿಯಾಗೇ ಇರುತ್ತೆ. ಅದ್ರ ಜೊತೆ ಸೂಪ್ ಕೊಟ್ಟಿರ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಅದನ್ನು ಮುಗಿಸ್ಕೊಂಡು ಹೋಗಿ ರೆಸ್ಟ್ ಮಾಡ್ಕೊಂಡ್ವಿ. ಇವತ್ತಿನ ಲಾಗ್ ಇದಾಗಿತ್ತು, ಅಂದರೆ ಫಸ್ಟ್ ಡೇ ಲಾಗು. ಇನ್ನು ನಾಲ್ಕು ದಿನದ ಲಾಗು ಆದಷ್ಟು ಬೇಗ ಎಡಿಟ್ ಮಾಡಿ ನಿಮ್ಮ ಮುಂದೆ ಅಪ್ಲೋಡ್ ಮಾಡ್ತೀನಿ.
I hope ಎಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತು ನೆಕ್ಸ್ಟ್ ಹೊಸ ಇನ್ನೊಂದು ವಿಡಿಯೋ ಜೊತೆ ನಾನು ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ನಗ್ತಾ ಇರಿ, ನಗಿಸ್ತಾ ಇರಿ. Until then, take care, bye.